ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinaykumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ರ ಪ್ರಥಮವಾಗಿ ನೋಡ್ತಾ ಇದ್ದೀರೋ, ಯಾರು ಇನ್ನು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿರಂತರವಾದ ವೀಡಿಯೋಸ್ ನಿಮಗೆ ಅಪ್ಡೇಟ್ ಆಗಬೇಕು ಅಂತ ಹೇಳಿದ್ರೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಬ ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಆರು ತಿಂಗಳಲ್ಲೇ ಸಿವಿಲ್ ಕೇಸನ್ನು ಮುಗಿಸ್ಬೇಕು ಅಂತ ಒಂದು ಆರ್ಡರ್ ಆಗಿದೆ. ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ವಿಷಯ ವಿಚಾರನ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸ್ಟೇಟ್ ಗೌರ್ಮೆಂಟಿಂದ ಒಂದು ಸರ್ಕ್ಯುಲೇಷನ್ ಹೊರಡಿಸ್ತಾರೆ. ಏನಂತ ಹೇಳಿದ್ರೆ, ಯಾರು ಆರ್ಥಿಕವಾಗಿ ದುರ್ಬಲರಾಗಿರ್ತಾರೋ ಮತ್ತು ಯಾರು ಸಣ್ಣ ರೈತರುಗಳಿರ್ತಾರೋ ಅವರ ಕೇಸ್ಗಳನ್ನ ಆರು ತಿಂಗಳ ಒಳಗಾಗಿ ಮುಗಿಸಬೇಕು ಅಂತ ಹೇಳಿ ಒಂದು ಸರ್ಕ್ಯುಲೇಷನ್ ಹೊರಡಿಸ್ತಾರೆ ಸ್ನೇಹಿತರೆ. ಅದ್ರ ಪ್ರಕಾರವಾಗಿ ಯಾರು ಸಣ್ಣ ರೈತರಿರ್ತಾರೆ, ಯಾರು ಆರ್ಥಿಕವಾಗಿ ದುರ್ಬಲರಾಗಿರ್ತಾರೆ, ಹಂಗಂದ್ರೆ ಆರ್ಥಿಕವಾಗಿ ದುರ್ಬಲರು ಅಂತ ಹೇಳಿದ್ರೆ ವಾರ್ಷಿಕವಾಗಿ ಮೂರು ಲಕ್ಷಕ್ಕಿಂತ ಕಡಿಮೆ ಆದಾಯ ಉಳ್ಳಂಥ ಯಾರು ವ್ಯಕ್ತಿಗಳಿರ್ತಾರೋ ಅವರ ಕೇಸ್ಗಳನ್ನು ಶೀಘ್ರವಾಗಿ ಮುಗಿಸಿ ಅಂತ ಹೇಳಿ ಒಂದು ಆದೇಶನ ಮಾಡಿದ್ದಾರೆ. ಅದು ಆರು ತಿಂಗಳಲ್ಲಿ ನಿಮ್ಮ ಕೇಸನ್ನು ಕ್ಲೋಸ್ ಮಾಡಬೇಕು, ಕ್ಲೋಸ್ ಮಾಡಿ ಅಂತ ಹೇಳಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಆರು ತಿಂಗಳಲ್ಲಿ ಯಾವ ಕೇಸು, ಈಗ ಹಾಕೋ ಕೇಸ್ಗಳಿಗೂ ಆರು ತಿಂಗಳೇ ಟೈಮಾ, ಅಥವಾ ನಾವು ಹಿಂದೆ ನಡೆಸ್ತಾ ಇದ್ದೀವಲ್ಲ ಆ ಕೇಸ್ಗೂ ಆರು ತಿಂಗಳೇ ಟೈಮಾ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಯಾವ ಕೇಸು ಐದು ವರ್ಷಕ್ಕಿಂತ ಮೇಲ್ಪಟ್ಟು ನ್ಯಾಯಾಲಯದಲ್ಲಿ ಚಾಲ್ತಿಯಲ್ಲಿದ್ದರೆ ಅಂತಹ ಪ್ರಕರಣಗಳನ್ನು ನೀವು ಆರು ತಿಂಗಳಲ್ಲೇ ನೀವು ವಿಚಾರಣೆ ಮಾಡಿ ಕೇಸನ್ನು ಕ್ಲೋಸ್ ಮಾಡಬೇಕು. ಇನ್ನೂ ಹೆಚ್ಚಿಗೆ ದಿನ ನೀವು ಕೇಸನ್ನು ಎಳ್ಕೊಂಡು ಹೋಗಬಾರ್ದು ಅಂತೇಳಿ ಒಂದು ಸ್ಟೇಟ್ ಗೌರ್ಮೆಂಟಿಂದ ಒಂದು ಸರ್ಕ್ಯುಲರ್ಸ್ ಹೊರಡಿಸಿ ಹೊರಡಿಸಿದ್ದಾರೆ ಸ್ನೇಹಿತರೆ. ಅದ್ರ ಪ್ರಕಾರವಾಗಿ ನಿಮ್ಮ ಕೇಸು ಏನಾದ್ರು ನಿಮ್ಮ ಕೇಸು ವಿಚಾರಣೆಯಲ್ಲಿದ್ದು ಆ ವಿಚಾರಣೆಯನ್ನು ಬೇಗ ಮುಗಿಸಿ ನಿಮಗೆ ಜಡ್ಜ್ಮೆಂಟ್ ಬೇಕು ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನ್ಯಾಯಾಲಯಕ್ಕೆ ಒಂದು ಅಫಿಡವಿಟನ್ನು ಸಲ್ಲಿಸಬೇಕು. ಅಫಿಡವಿಟ್ ಸಲ್ಲಿಸ್ ಸಲ್ಲಿಸ್ಬಿಟ್ಟು ಈ ಥರ ನಾನು ಆರ್ಥಿಕವಾಗಿ ದುರ್ಬಲನಾಗಿದ್ದೇನೆ ಅಥವಾ ನಾನು ಸಣ್ಣ ರೈತನಿದ್ದಾನೆ, ನಾನು ಸಣ್ಣ ರೈತನಿದ್ದೀನಿ, ಹಾಗಾಗಿ ನಾನು ನನ್ನ ಕೇಸನ್ನು ಹೆಚ್ಚಿಗೆ ದಿನ ನಡ್ಸೋಕ್ಕಾಗೋದಿಲ್ಲ, ದಯಮಾಡಿ ನನಗೆ ಆರು ತಿಂಗಳೊಳಗಡೆ ನನ್ನ ಕೇಸನ್ನು ಮುಗಿಸ್ಕೊಡಿ ಅಂತ ಹೇಳಿ ನೀವು ಒಂದು ಅಫಿಡವಿಟನ್ನು ಸಲ್ಲಿಸಬೇಕು. ಸಲ್ಲಿಸಿದ ನಂತರ ಆ ನ್ಯಾಯಾಲಯ ಒಂದು ಆದೇಶ ಮಾಡುತ್ತೆ, ಆರು ತಿಂಗಳಲ್ಲಿ ಮುಗಿಸ್ಬೇಕೋ ಬೇಡವಾ ಅಂತ. ಹಾಗಾಗಿ ಶೀಘ್ರಗತಿಯಲ್ಲಿ ಕೇಸನ್ನು ಮುಗಿಸ್ಬೇಕು, ಹೆಚ್ಚಿಗೆ ದಿನ ಎಳ್ಕೊಂಡು ಹೋಗಬಾರ್ದು ಅಂತ ಹೇಳಿ ಇದರ ಪ್ರಮುಖ ಉದ್ದೇಶ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಯಾರ ಕೇಸು ನಿಧಾನಗತಿಯಲ್ಲಿ ನಡೀತಾ ಐತೆ, ಯಾಕಂತ ಹೇಳಿದ್ರೆ ಒಂದು ಕೇಸು ಹಾಕಿದ್ರೆ ನಿಮಗೆ ಸಿವಿಲ್ ಕೇಸಲ್ಲಿ ಯಾವುದೇ ರೀತಿಯಾದ ಒಂದು ಟೈಮ್ ಲಿಮಿಟ್ಸ್ ಇಲ್ಲ. ಒಂದು ವರ್ಷಕ್ಕೂ ಮುಗಿಬೋದು, ಹತ್ತು ವರ್ಷಕ್ಕೂ ಮುಗಿಬೋದು, ಇಪ್ಪತ್ತು ವರ್ಷಕ್ಕೂ ಮುಗಿಬೋದು, ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚಿಗೆ ಸಹ ನಡೀಬೋದು. ಯಾಕಂದರೆ ನಾನು ನೋಡಿದ್ದೀನಿ, ಇಪ್ಪತ್ತು ವರ್ಷಕ್ಕಿಂತ ಹಳೆಯ ಕೇಸನ್ನು ಸಹ ನಾನು ನೋಡಿದ್ದೀನಿ. ಇತ್ತೀಚೆಗೆ ಒಂದು ಕೇಸ್ ನಾನು ನೋಡಿದೆ, ಏನು ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಬಂದಂಥ ಫೈಲ್ ಮಾಡಿದಂಥ ಕೇಸು ನೈನ್ಟೀನ್ ಫಾರ್ಟಿ ಸೆವೆನ್ ಆದಮೇಲೆ ಒಂದು ಕೇಸನ್ನು ಫೈಲ್ ಮಾಡಿದಂಥ ಕೇಸು ಇನ್ನೂ ಸಹ ಆ ಕೇಸು ಪೆಂಡಿಂಗಲ್ಲೇ ಇದೆ, ಇನ್ನೂ ಇತ್ಯರ್ಥ ಆಗಿಲ್ಲ. District court, high court, supreme court ಗಂಟ ಹೋಗಿ ವಾಪಸ್ ಬಂದಿದೆ ಕೇಸು ಇನ್ನೂ ಸಹ ಪೆಂಡಿಂಗ್ ಇದೆ, ಇತ್ಯರ್ಥ ಆಗಿಲ್ಲ. ಆಮೇಲೆ ಯಾರು ಕೇಸ್ ಹಾಕಿದಾರೋ ಅವ್ರು ಯಾರೂ ಉಳಿದೇ ಇಲ್ಲ, ಅವರು ಅದನ್ನು ಅನುಭವಿಸೋಕ್ಕೂ ಸಹ ಅವರು ಸ್ವಾತಂತ್ರ್ಯವಾಗಿ ಸಿಕ್ಕಲಿಲ್ಲ, ಹೋಗ್ಬಿಟ್ರು. ಏನು ಮಕ್ಕಳು ಮರಿ ಮೊಮ್ಮಕ್ಕಳು ಯಾರಿರ್ತಾರೆ ಅವರು ಇನ್ನೂ ಸಹ ಕೇಸನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ ಹೊರತು ಆ ಆಸ್ತಿಯನ್ನು ಅನುಭವಿಸೋಕ್ಕೆ ಈಗಲೂ ಸಹ ಆಗ್ತಾ ಇಲ್ಲ ಅವ್ರಿಗೆ. ಇಂತಹ ಪ್ರಕರಣಗಳು ನಮ್ಮ ದೇಶಾದ್ಯಂತ ಹಲವಾರು ರೀತಿಯಾದ ಪ್ರಕರಣಗಳು ನಾವು ಪೆಂಡಿಂಗಲ್ಲಿ ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇರೋದನ್ನು ನೋಡ್ಬೋದು. ಹಾಗಾಗಿ ಇದರಿಂದ ಸಣ್ಣ ರೈತರು ಆರ್ಥಿಕವಾಗಿ ದುರ್ಬಲವಾಗಿ ಇದ್ದವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಯಾಕೆಂದರೆ ದುಡ್ಡಿರೋನು ಎಲ್ಲಿಗೆ ಬೇಕಾದ್ರೂ ಹೋಗಿ ಫೈಟ್ ಮಾಡ್ಬೋದು, ಎಷ್ಟು ವರ್ಷ ಬೇಕಾದ್ರೂ ಕೇಸ್ ನಡೆಸ್ಕೊಂಡು ಬರ್ಬೋದು. ಆದರೆ ಬಡವರು ಏನು ಮಾಡಬೇಕು? ಹಿಯರಿಂಗ್ ಫೀಸ್ ಕೊಡೋಕ್ಕೂ ದುಡ್ಡಿರಲ್ಲ ಅವ್ರ ಹತ್ರ. ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರು ಅದಕ್ಕೆ ದುಡ್ಡು ಕೊಡೋಕ್ಕೆ, ವಕೀಲರು ಕೊಡೋಕ್ಕೆ ಫೀಸು ದುಡ್ಡಿರೋಲ್ಲ. ಹಾಗಾಗಿ ಸ ಏನು ಸ್ಟೇಟ್ ಗೌರ್ಮೆಂಟ್ ಅವರು ಒಂದು ಸರ್ಕ್ಯುಲೇಷನ್ ಹೊರಡಿಸಿ ಯಾರು ಆರ್ಥಿಕವಾಗಿ ಹಿಂದುಳಿರ್ತಾರೋ, ಯಾರು ಸಣ್ಣ ರೈತರುಗಳಿರ್ತಾರೆ ಅವ್ರಿಗೆ ತುಂಬ ಅನ್ಯಾಯ ಆಗ್ತಾಯಿದೆ, ತೊಂದರೆಗಳಾಗ್ತಾಯಿದೆ. ಒಂದು ಕೇಸನ್ನು ಹಾಕ್ಬಿಟ್ರೆ ಆ ಕೇಸು ಯಾವಾಗ ಮುಗೀತೆ ಅಂತಲೇ ಹೇಳೋಕ್ಕಾಗಲ್ಲ. ಯಾರೋ ಒಬ್ಬ ಬಡವ ಇರ್ತಾನೆ, ಅವ್ನ ಜಮೀನನ್ನು ಮಾರಬೇಕಾಗತ್ತೆ. ಜಮೀನು ಮಾರಾಟ ಟೈಮಲ್ಲಿ ಯಾರೋ ಮೂರನೇ ವ್ಯಕ್ತಿ ಬಂದ್ಬಿಟ್ಟು ಒಂದು ಸ್ಟೇ ಆರ್ಡ್ರ್ ತೊಗೊಬಿಟ್ಟು ಜಮೀನು ಮಾರಾಟ ಮಾಡಬಾರ್ದು ಅಂತ ಹೇಳಿ ಒಂದು ಸ್ಟೇ ಆರ್ಡ್ರ್ ತೊಗೊಬಂದ್ಬಿಟ್ರೆ ಅವನು ಜಮೀನು ಮಾರಾಟ ಮಾಡೋದು ಹೇಗೆ? ಅವ್ನ ಮಗನ ಎಜುಕೇಷನ್ಗೋ ಮಗಳ ಮದುವೆಗೋ ಒಂದು ಜಮೀನನ್ನು ಆಸರೆಗೆ ಇಟ್ಕೊಂಡಿರ್ತಾನೆ. ಈ ಮದುವೆ ಮಾಡಬೇಕು ಅಂದ್ರೆ ಮಗನ ಎಜುಕೇಷನ್ ಮಾಡಿಸ್ಬೇಕು ಅಂದರೆ ಈ ಜಮೀನನ್ನು ಮಾರಿಬಿಟ್ಟು ಒಂದು ಮದುವೆ ಮಾಡವ ಅಥವಾ ಎಜುಕೇಷನ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಒಂದು ಆಸರೆಗೆ ಇಟ್ಕೊಂಡಿರ್ತಾನೆ. ಅಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಆ ಪ್ರಾಪರ್ಟಿ ಮಾರಾಟ ಆಗಬಾರ್ದು ಅಂತ ಸ್ಟೇ ಮಾಡಿಸ್ಬಿಟ್ರೆ ನ್ಯಾಯಾಲಯದಲ್ಲಿ ಆ ವ್ಯಕ್ತಿ ಎಲ್ಲಿಗೆ ಹೋಗಬೇಕು? ಅದನ್ನೇ ನಂಬಿಕೊಂಡಂಥ ವ್ಯಕ್ತಿ ಎಲ್ಲಿಗೆ ಹೋಗಬೇಕು? ಹಾಗಾಗಿ ಈ ರೀತಿಯೆಲ್ಲ ತೊಂದರೆಗಳು ಆಗ್ತಾ ಇರೋದ್ರಿಂದ ಏನು ಒಂದು ಮುಖ್ಯ ಪ್ರಕರಣ ಚಾಲ್ತಿ ಇರುತ್ತೆ, ಐದು ವರ್ಷಕ್ಕಿಂತ ಮೇಲ್ಪಟ್ಟು ಏನು ಕೇಸು ನಡೀತಾ ಇರುತ್ತೆ ಅಂಥ ಕೇಸ್ಗಳನ್ನು ವಿತಿನ್ ಸಿಕ್ಸ್ ಮಂತ್ಸ್, ಆರು ತಿಂಗಳ ಒಳಗಾಗಿ ನೀವು ಕೇಸನ್ನು ಮುಗಿಸ್ಬೇಕು ಅಂತ ಹೇಳಿ ಒಂದು ಆದೇಶನ ಮಾಡಿದ್ದಾರೆ ಸ್ಟೇಟ್ ಗೌರ್ಮೆಂಟಿಂದ. ಹಾಗಾಗಿ ಹಲವಾರು ನ್ಯಾಯಾಲಯಗಳು ಸಹ ಇದು ಅನ್ವಯ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು ಕೋರ್ಟ್ಗಳಲ್ಲಿ ಏನು ಅಫಿಡವಿಟ್ ಸಲ್ಲಿಸ್ತಾರೆ, ಆ ಅಫಿಡವಿಟ್ ಸಲ್ಲಿಸಿದ ಆಧಾರದ ಮೇಲೂ ಸಹ ಒಂದು ಕೇಸನ್ನು ಬೇಗ ಮುಗಿಸ್ಬೇಕು ಅಂತೇಳಿ ಮುಗಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಬರೀ ಇದೊಂದೇನ ಐದು ವರ್ಷ ಕೆಳಪಟ್ಟು ಏನಾದ್ರು ಬೇ ಆ ಕೇಸ್ಗಳನ್ನ ಬೇಗ ಮುಗಿಸ್ಬಾರ್ದು ಅಂದರೆ ಖಂಡಿತವಾಗ್ಲೂ ಅಂಥ ಕೇಸ್ಗಳು ಸಹ ನೀವು ಬೇಗ ಮುಗಿಸ್ಕೋಬೋದು. ಆ ಕೇಸ್ಗಳನ್ನ ಏನು ಮಾಡಬೇಕು ಅಂದರೆ ಹೈಕೋರ್ಟ್ಗೆ ಒಂದು ರಿಟ್ ಅಪ್ಲಿಕೇಶನ್ ಹಾಕಿ ಹಾಕ್ಬಿಟ್ಟು ಆ ರಿಟ್ ಅಪ್ಲಿಕೇಶನಲ್ಲಿ ನನಗೆ ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಎಮರ್ಜೆನ್ಸಿ ಇದೆ, ಹಾಗಾಗಿ ನೀವು ಲೋಯರ್ ಕೋರ್ಟ್ಗೆ ಒಂದು ಡೈರೆಕ್ಷನ್ ಕೊಡಬೇಕು, ಇಷ್ಟು ತಿಂಗಳೊಳಗಡೆ ಕೇಸ್ ಮುಗಿಸಿ ಅಂತೇಳಿ ಒಂದು ಒಂದು ಡೈರೆಕ್ಷನ್ ಕೊಡಬೇಕು ಅಂತೇಳಿ ಒಂದು ರಿಟ್ ಪಿಟಿಷನ್ನ ಫೈಲ್ ಮಾಡಿದ್ರೆ ಖಂಡಿತವಾಗಲೂ ಹೈಕೋರ್ಟಿಂದನೂ ಸಹ ಒಂದು ಲೋಯರ್ ಕೋರ್ಟ್ಗೆ ಒಂದು ಆದೇಶನ ತೊಗೋಬೋದು. ಇಷ್ಟು ತಿಂಗಳೊಳಗಡೆ ಕೇಸನ್ನು ಎವಿಡೆನ್ಸ್ ಮಾಡಿ, ಆರ್ಗ್ಯುಮೆಂಟ್ ಕೇಳಿ, ಕ್ಲೋಸ್ ಮಾಡಿ, ಜಡ್ಜ್ಮೆಂಟ್ ಮಾಡಿ ಅಂತೇಳಿ ಒಂದು ಆದೇಶನ ಪಡ್ಕೋಬೋದು ಸ್ನೇಹಿತರೆ. ಇದಿಷ್ಟು ಒಂದು ಸಿಕ್ಸ್ ಮಂತ್ಸ್ ಒಳಗಡೆ ಯಾವ ರೀತಿಯಾಗಿ ಒಂದು ಕೇಸನ್ನು ಮುಗಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ವಿಚಾರ ತಿಳಿಸಿ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಯಾರಿಗೆಲ್ಲ ಒಂದು ಕೇಸನ್ನು ಜಲ್ ಹೆಚ್ಚಿಗೆ ದಿನ ನಡ್ಕೊಂಡು ಬರ್ತಾ ಇದೆ ಅಂಥವರು ಈ ಇದನ್ನು ಉಪಯೋಗ ಪಡ್ಕೊಂಡು ಒಂದು ಅಫಿಡವಿಟನ್ನು ಸಲ್ಲಿಸಿ ಒಂದು ಕೇಸನ್ನು ಬೇಗ ಮುಗಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.